ಹಲೋ ನನ್ನ ಸಮಸ್ತ ಕನ್ನಡ ಜನತೆಗೆ ಬೆಳಗಿನ ಶುಭೋದಯ. Welcome my daily vlog guys. ಹಾಗೆ ಇವತ್ತಿನ ಕಂಟೆಂಟ್ ಏನಂದ್ರೆ, ನನ್ನ ಜೀವನದಲ್ಲಿ ನಡೆದಂತಹ ಕಹಿ ಘಟನೆಗಳಿಂದ ನಾನು ಚಿಕ್ಕದಾಗಿರುವಂತಹ ಒಂದು ಪುಟಾಣಿ ಒಂದು ಮೋಟಿವೇಶನ್ ಲೈನ್ ಬರ್ದಿದ್ದೇನೆ. ಅದು ಲೈನ್ ಸ್ವಲ್ಪ ನಿಮ್ಮ ಲೈಫಲ್ಲಿ ಸ್ವಲ್ಪ ಬದಲಾವಣೆ ತರಬಹುದು, ಇಲ್ಲ ಬದಲಾವಣೆ ತರದಲ್ಲೇ ಇರ್ಬೋದು. ಅದು ನಿಮಗೆ ಬಿಟ್ಟಿದಾಗೆ ನಿಮ್ಮ ಮೈಂಡ್ ಯಾವ ತರ ಆಕ್ಟಿವ್ ಆಗಿ ಅದನ್ನ ಕೇಳಿಸ್ಕೊಳ್ಳುತ್ತೋ ಅದು ನಿಮ್ಮ ಸ್ವಂತ ಅದು ಬುದ್ಧಿವಂತಿಕೆ. ಓಕೆ, ಅದನ್ನ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಾಗ್ಲಿ ನಿಮ್ಮ ಫ್ಯಾಮಿಲಿಗಾಗ್ಲಿ ಹೇಳಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡಿಸಿ, ಹಾಗೆ ಶೇರ್ ಮಾಡಿ, ಬೆಲ್ ಐಕನ್ನ ಒತ್ತಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಬೆಳೆಸಿ, ನನ್ನ ಪುಟ್ಟ ಪುಟಾಣಿ ಚಾನಲ್ನ. ಓಕೆ, ಹಾಗೆ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ಗಾಯ್ಸ್. ನಾನು ಇವತ್ತು ನಿಮ್ ಜೊತೆ ಒಂದು ಕ್ವಶನ್ ನ ಕೇಳಬೇಕು ಅಂತ ಇದ್ದೀನಿ. ಅದಕ್ಕೆ ನೀವು ಪ್ರಾಮಾಣಿಕವಾಗಿ ನಂಗೆ ಆನ್ಸರ್ ಮಾಡ್ಬೇಕು, ಆನ್ಸರ್ ಮಾಡ್ಲೇಬೇಕು. ಆನ್ಸರ್ ಮಾಡಕ್ ಆಗ್ದಲೇ ಇದ್ರೆ ಕಮೆಂಟ್ ಮಾಡಿ. ಏನ್ ಗೊತ್ತಾ, ನಿಮ್ ಜೀವನ ಆಗ್ಲಿ ನನ್ ಜೀವನ ಆಗ್ಲಿ, ನೀವೇನೇ ಮಾಡಿದ್ರು ಹಾಗೆ ಏನೇ ಸಾಧನೆ ಮಾಡಿದ್ರು ನಿಮ್ಮನ್ ಕೆಳಗ್ ಪದೇ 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 ಬೀಳಿಸ್ತಾನೆ ಇದ್ರೆ ನೀವ್ ಏನ್ ಮಾಡ್ತೀರಿ ಹೇಳ್ರಿ ನೋಡೋಣ. ಅಂದ್ರೆ ಸೋತು ಏ ಛೀ ನನ್ನ ಹಣೆ ಬರನೇ ಇಷ್ಟು ಅಂತ ಸುಮ್ನೆ ಕುತ್ಕೊಂಡ್ಬಿಡ್ತೀರಾ? ಅಥವಾ ನೀವು ಏನೇ ಆಗ್ಲಿ ಏನೇ ಬಂದ್ರು ಎದುರಿಸಿ ಎದುರಿಸಿ ಅಂತ ಹಠ ಮಾಡಿ ಕುತ್ಕೋತೀರಾ? ಹೇಳ್ರಿ ನೋಡೋಣ. ಹಾಗೇನೆ ನೋಡಿ ಗೈಸ್, ನನ್ನ ಜೀವನದಲ್ಲಿ ಆಗಿರ್ಲಿ ನಿಮ್ಮ ಜೀವನದಲ್ಲಿ ಆಗಿರ್ಲಿ, ನೀವು ಬೇರೆಯವ್ರನ್ನ ದೋಷಿಸೋದು ತುಂಬಾನೇ ಸುಲಭ. ಹಾಗೇನೆ ಅವರಿಂದ ಹಿಂಗಾಯ್ತು, ಇವರಿಂದ ಕಷ್ಟ ಬಂತು, ನನ್ನ ಜೀವನದಲ್ಲಿ ಅದೃಷ್ಟನೇ ಇಲ್ಲ ಅಂತ ಹೇಳಿ ನೀವು ಬರೀ ನೆಪ ಹೇಳ್ಕೊಂಡೆ ಕುತ್ಕೊಂಡ್ಬಿಟ್ರೆ ಜೀವನದಲ್ಲಿ ನಮ್ ತಾಹೆಣೆ ನಾನಾಗ್ಲಿ ನೀವೇ ಆಗ್ಲಿ ಒಂದ್ ಹೆಜ್ಜೆ ಒಂದು ಹೆಜ್ಜೆನ ಮುಂದೆ ಇಡೋದಿಕ್ಕಾಗಲ್ಲ. ನಿಮ್ ಲೈಫಲ್ಲಿ ನೀವು ಸೋಲ್ನ ಒಪ್ಕೊಂಡ್ಬಿಟ್ಟು ನನ್ನ ಲೈಫಲ್ಲಿ ಲಕ್ಕೇ ಇಲ್ಲ ಅಂತ ಬೇಜಾರ ಕುತ್ಕೊಳ್ಳೋ ಬದಲು ಸೋಲ್ನ ಒಪ್ಕೊಬಿಡಿ, ಹಠದಿಂದ ನಿಲ್ಲಿ. ಅದೇ ಹಠದಿಂದ ಒಂದು ದೃಢ ನಿರ್ಧಾರ ತಗೋಬೇಕು ಜೀವನದಲ್ಲಿ. ಯಾಕಂದ್ರೆ ಲೈಫಲ್ಲಿ ಎಲ್ಲಾ ನಮ್ಮ ವಿರುದ್ಧನೇ ನಡೀತಿದೆ ಅಂದಾಗ, ಫುಲ್ ಕತ್ಲಾಗ್ಬಿಟ್ಟಿದೆ, ಮುಂದೆ ದಾರಿನೇ ಇಲ್ಲ, ಕಾಣಿಸ್ತಾನೇ ಇಲ್ಲ ಅಂದಾಗ್ಲೇ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಲ್ಲಿಂದ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಸ್ಟಾರ್ಟ್ ಆಗೋದು. ಅಲ್ಲಿಂದ ನಿಮ್ಮ ನಿಜವಾದ ಹೋರಾಟ ಜೀವನದಲ್ಲಿ ಸ್ಟಾರ್ಟ್ ಆಗೋದು ಗಾಯ್ಸ್. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟದ ಸಂದರ್ಭಗಳು ಬಂದಾಗ ನಿಮ್ಮಲ್ಲಿರುವಂತಹ ಶ್ರಮನ ನೀವು ಬಿಡಬೇಡಿ, ನಿಮ್ಮಲ್ಲಿರುವಂತಹ ಎಫರ್ಟ್ನ ಬಿಡಬೇಡಿ. ನಿಮ್ಮ ಎಫರ್ಟ್ ಹೆಂಗಿರ್ಬೇಕಂದ್ರೆ ಜೀವನದಲ್ಲಿ ಕನ್ಸಿಸ್ಟೆನ್ಸಿ ತರ ಇರ್ಬೇಕು, ಎಫರ್ಟ್ ಆಗ್ತಾನೆ ಇರ್ಬೇಕು. ಫೇಲಿಯರ್ ಆದ್ರೂ ಪರವಾಗಿಲ್ಲ, ನಾನು ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂತ ಒಂದು ಹಠ ಛಲ, ನಿಮ್ಮ ದೃಢ ನಿರ್ಧಾರ ಇರ್ಬೇಕು ಲೈಫಲ್ಲಿ.
ಬ್ರೋ, ತಿಂಡಿ ಆಯ್ತಾ?
ನೋಡಿ, ಅಲ್ಲಿಂದ ನಿಮ್ಮ ಟರ್ನಿಂಗ್ ಪಾಯಿಂಟ್ ಸ್ಟಾರ್ಟ್ ಆಗೋದು.
ಆರಾಮ ಬ್ರೋ.
ಅಲ್ಲಿಂದ ನಿಮ್ಮ ಒಂದು ಜೀವನದ ನಿರ್ಧಾರ ಇಡೀ ಜೀವನವನ್ನ ಚೇಂಜ್ ಮಾಡುತ್ತೆ. ಏನ್ ಹೇಳಿ, ಯಾವ ತರ ಒಂದು ಗೇಮ್ ಚೇಂಜರ್ ತರ ಆಗುತ್ತೆ ನಿಮ್ ಲೈಫ್, ಹೇಳ್ತೀನಲ್ಲ ಅಲ್ಲಿಂದ.
ಗಾಯ್ಸ್. ಯಾಕಂದ್ರೆ ನೀವು ಕಷ್ಟದಲ್ಲಿ ಇಷ್ಟು ಸಲ ಸೋತಿದ್ರೆ ಅನ್ನೋದು ಮ್ಯಾಟ್ರ್ ಆಗಲ್ಲ ಅಲ್ಲಿ. ಅದೇ ಕಷ್ಟದಲ್ಲಿ ನೀವು ಎಷ್ಟು ಸಲ ಗೆದ್ದಿದ್ರೆ ಅನ್ನೋದೇ ನಿಜವಾದ ಮ್ಯಾಟ್ರ್ ಆಗೋದಲ್ಲಿ. ಹಾಗೆ ನನ್ನ ಈ ಮೋಟಿವೇಶನ್ಸ್ ಲೈನ್ ನಿಮಗೆ ಇಷ್ಟವಾದಲ್ಲಿ ಸ್ಮೈಲಿ ಒಂದು ಸಿಂಬಲ್ ಕಮೆಂಟ್ ಮಾಡಿ. ಓಕೆ, ಹಾಗೆ ನಾನು ಇವತ್ತು ಹಾಸ್ಪಿಟ್ಲಿಗೆ ನನ್ನ ಸ್ಕಿನ್ ಡಾಕ್ಟರ್ ತೋರಿಸ್ಬೇಕಂತ ಹೋಗ್ತಾ ಇದ್ದೆ. ಅಲ್ಲೊಬ್ರು ಅಜ್ಜಿ ದುಡ್ಡು ಕೊಡಪ್ಪ, ಹೊಟ್ಟೆ ಹಸಿದೆ, ಊಟ ಮಾಡಬೇಕು ಅಂದ್ರು. ನಾನು ಅದಕ್ಕೆ ಏನ್ ಊಟ ಬೇಕಜ್ಜಿ ತಂದ್ಕೊಡ್ತೀನಿ ಅಂದೆ. ಅವರು ನಾನು ಅನ್ನ ಸಾಂಬಾರ್ ತಂದ್ಕೊಡ್ತೀನಿ ಅಂದೆ. ಅವರು ಮಜ್ಜಿಗೆಯನ್ನ ಬೇಕು ಅಂದ್ರು. ಸರಿ ಅಂತ ಅವರಿಗೆ ಮಜ್ಜಿಗೆಯನ್ನ ನಾನು ತಂದ್ಕೊಟ್ಟೆ. ಓಕೆ, ಆ ಟೈಮಲ್ಲಿ ನನಗೆ ಯಾವ ತರ ಖುಷಿ ಅಂದ್ರೆ ಏನೋ ಒಂಥರ ಮನ್ಸಿಗೆ ತುಂಬಾನೇ ಖುಷಿ, ಅದ್ ಹೇಳ್ಕೊಳಕ್ ಆಗ್ತಾನೆ ಇರ್ಲಿಲ್ಲ, ಅಷ್ಟೊಂದು ಖುಷಿ ಆಗ್ತಾ ಇತ್ತು. ಆ ಟೈಮಲ್ಲಿ ನಮ್ಮ ಅತ್ತೆ ಹೇಳಿದಂತ ಮಾತುಗಳು ನೆನಪಾಯ್ತು. ಏನಂದ್ರೆ, ನಾವ್ ಒಬ್ರಿಗೆ ಸಹಾಯ ಮಾಡಿದ್ರೆ ಅಥವಾ ಏನಾದ್ರು ಹೆಲ್ಪ್ ಮಾಡಿದ್ರೆ ನಮಗೆ ಬೇರೆಯವರು ಬಂದು ನಮ್ಮ ಕಷ್ಟದ ಸಮಯದಲ್ಲಿ ಹೆಲ್ಪ್ ಮಾಡ್ತಾರೆ ಅನ್ನೋದು ನೆನಪಾಯ್ತು. ಆ ಟೈಮಲ್ಲಿ ನನಗೆ ಅನ್ಸಿದೆ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಆ ಟೈಮಲ್ಲಿ ಅವರಿಗೆ ನನ್ನ ಜೀವ ಯಾರಿಗೂ ಕೊಟ್ಟಿತ್ತಿಲ್ಲ. ಆ ಟೈಮಲ್ಲಿ ಏಕೋ ಮನ್ಸು ಕೊಡ್ಬೇಕು ಅನಿಸ್ತು, ಕೊಟ್ಟೆ ಅವ್ರಿಗೆ ತಗೊಂಡೋಗಿ ಊಟನ. ಹಾಗೆ ನನ್ನ ಈ ಕಂಟೆಂಟ್ ಕ್ರಿಯೇಷನ್ಸ್ ಜರ್ನಿ ಸ್ಟಾರ್ಟ್ ಮಾಡಿ ತ್ರೀ ವೀಕ್ಸ್ ಆಯ್ತು. ಒನ್ ವೀಕಲ್ಲಿ ಹೆಂಗಿತ್ತು ಅಂದ್ರೆ ಸ್ವಯಂ ರಾಕೆಟ್ ತರ ಇತ್ತು ಒಳ್ಳೆ ನನ್ನ ಜರ್ನಿ. ಓಕೆ, ವಿಡಿಯೋಗಳು ಮಾಡ್ತಾ ಇದ್ದೆ, ಕ್ರಿಯೇಟ್ ಮಾಡ್ತಾ ಇದ್ದೆ, ಎಡಿಟ್ ಮಾಡ್ತಾ ಇದ್ದೆ, ಓಕೆ ಪೋಸ್ಟ್ ಮಾಡ್ತಾ ಇದ್ದೆ. ಅದು ನನಗೆ ಐಡಿಯಾ ಇರಲಿಲ್ಲ ಯಾವ್ದು ಎಡಿಟ್ ಮಾಡಬೇಕು ಪೋಸ್ಟ್ ಮಾಡಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಓಕೆ, ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟ್ ವೀಕಿಂದ ನಾನು ಸ್ವಲ್ಪ ಬೇಜಾರಾದೆ, ಏನ್ ಮಾಡೋದು, ಆಗಲ್ಲ ಆಗಲ್ಲ ಅಂತ. ಓಕೆ, ನಾನು ಆದ್ರೂ ವಿಡಿಯೋಗಳು ಮಾಡ್ತಾ ಇದ್ದೆ, ಎಡಿಟ್ ಮಾಡ್ತಾ ಇದ್ದೆ, ಆಗ್ತಾನೆ ಇದ್ರೆ ಬೇರೆ ಕಡೆಯಿಂದ ಕಾಲ್ಸ್ ಬಂತು. ಆ ಟೈಮಲ್ಲಿ ಏನಂದ್ರೆ ಚೆನ್ನಾಗಿ ಮಾಡ್ತಿದ್ಯಾ ಮಾಡು, ಇನ್ನೂ ಸ್ವಲ್ಪ ಚೇಂಜಸ್ ಮಾಡ್ಕೊಬೋದು, ಇನ್ನೂ ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ಇನ್ನೂ ಸ್ವಲ್ಪ ಎಡಿಟ್ ಮಾಡಿ ಇನ್ನೂ ಚೆನ್ನಾಗಿ ಮಾಡು ಅಂತ ಹೇಳ್ತಿದ್ರು. ಓಕೆ, ಇಷ್ಟಾರ ಹೇಳ್ತಾರಲ್ಲ ಅನ್ಕೊಂಡು ನಾನು ಸ್ವಲ್ಪ ಹುಮ್ಮಸ್ಸಿಂದ ಸ್ಟಾರ್ಟ್ ಮಾಡಿದೆ. ನನ್ನ ಅನ್ಸಿದ್ ಏನಂದ್ರೆ, ನನ್ನ ವಿಡಿಯೋ ಹಾಗೆ ನನ್ನ ಕಂಟೆಂಟ್ ನ ನೂರು ಜನ ನೋಡ್ದಲೇ ಇರೋರಿಗೆ ನಾನು ಕಂಟೆಂಟ್ ಮಾಡಿ ಅಪ್ಲೋಡ್ ಮಾಡೋದ್ಕಿಂತ ನನ್ನ ಕಂಟೆಂಟ್ ನ ನೋಡೋ ನಾಲ್ಕು ಜನಗೋಸ್ಕರ ನಾನು ಮಾಡ್ಬೇಕು ಡೈಲಿ. ನನ್ನ ಲೈಫಲ್ಲಿ ಹೇಗಿರ್ಬೇಕಂದ್ರೆ ಇದು ಕಂಟೆಂಟ್ ಕ್ರಿಯೇಷನ್ಸ್ ಕನ್ಸಿಸ್ಟೆನ್ಸಿ ತರ ಇರ್ಬೇಕು. ಒಳ್ಳೆ ಯಾವಾಗ್ಲೂ ನೋಡ್ಲಿ ಬಿಡ್ಲಿ ನನ್ನ ಡೈಲಿ ಬ್ಲಾಗ್ ನಾ ಮಾಡ್ತಾ ಇರ್ಬೇಕು, ಎಡಿಟ್ ಮಾಡ್ಬೇಕು, ಅಪ್ಲೋಡ್ ಮಾಡ್ಬೇಕು, ಅದೇ ನನ್ನ ಲೈಫ್ ಸ್ಟೈಲ್. ಹಾಗೆ ನನ್ನ ಚಾನೆಲ್ನಲ್ಲಿ ಅರವತ್ತೈದು ಜನ ಸಬ್ಸ್ಕ್ರೈಬ್ ಆಗಿರುವಂತಹ ಕರ್ನಾಟಕದ ಜನತೆಗೆ ನನ್ನ ತುಂಬು ಹೃದಯದ ಧನ್ಯವಾದ ಹೇಳ್ತಾ ಇರ್ತೀನಿ. ಹಾಗೇನೆ ಈ ಚಾನೆಲ್ ಹಾಗೆ ಸಪೋರ್ಟ್ ಮಾಡ್ತಾ ಇರಿ, ಹಾಗೆ ಬೆಳೆಸಿ ಅಂತ ಕೇಳ್ಕೊತೀನಿ. ಹಾಗೆ ಈ ನನ್ನ ಅರವತ್ತೈದು ಜನ ಸಬ್ಸ್ಕ್ರೈಬ್ಗಳಿಗೆ ದಿನ ಕಂಟೆಂಟ್ ನ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ನಿಮ್ಮನ್ನ ಮನ ರಂಜಿಸ್ತಾನೆ ಇರ್ತೀನಿ. ಹಾಗೆ ನಿಮ್ಮಿಂದ ನಾನು ಹೊರತು ನನ್ನಿಂದ ನೀವಲ್ಲ, ನಿಮ್ಮ ಆಶೀರ್ವಾದ ಹಾಗೆ ಕೊನೆಯವರೆಗೂ ನನ್ನ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಈ ನನ್ನ ಚಾನೆಲ್ನ ನಿಮ್ಮ ರಿಲೇಟಿವ್ಸ್ ಆಗಿರ್ಲಿ, ಇಲ್ಲ ನಿಮ್ಮ ಫ್ರೆಂಡ್ಸೇ ಆಗಿರ್ಲಿ, ಅವ್ರ ಹತ್ರ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, tata, bye bye guys.